ಮೂವ್ ಆಗಿ ಇವರಿಬ್ರು ಮಾತಾಡ್ತಾರೆ.
ಇಲ್ಲ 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 ಇರಿ ಸರ್, ಇಲ್ಲೇ ಇರಿ. ಮಾತಾ ಮಾತಾಡಿ ಇರಿ ಸರ್, ಆಯ್ತು ಮಾತಾಡಿ.
ಬನ್ನಿ, ಮಧ್ಯೆ ಬನ್ನಿ.
ಹಾಂ
ಹೇಳಿ ಸರ್, ಒಂದು ಆ, ತುಂಬಾ ದಿವಸಗಳ ನಂತರ ಈ ತರ ಕತೆ, ಹಳೆ ನೆನಪುಗಳನ್ನ, ಹಳೆ ಜೀವನವನ್ನ ನೆನಪಿಸುವಂತ ಒಂದು ನೈಂಟೀಸ್ ಏಯ್ಟೀಸ್ ಅವರಿಗೆ ಹತ್ರ ಆಗುವಂತ ಸಿನಿಮಾ ಇದು. ಸೊ ಈ ಕತೆ ಬಗ್ಗೆ, ಈಗ ರಿಯಾಕ್ಷನ್ ಬರ್ತಾ ಇರೋದ್ರ ಬಗ್ಗೆ.
ಮೇಡಮ್, ಈ ರಿಯಾಕ್ಷನ್ ತುಂಬ ಖುಷಿ ಕೊಡ್ತಾ ಇದೆ. ಎಲ್ಲರೂ ಸಿನಿಮಾನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾವ್ರೆ, ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಎಲ್ಲ ಕಡೆ ರಿಪೋರ್ಟ್ ತುಂಬ ಚೆನ್ನಾಗಿದೆ ಅಂತ ಬರ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ ಮೇಡಮ್.
ಸರ್, ಇವಾಗ ನಿಮಗೆ ಅಂದ್ರೆ ಒಂದಿಷ್ಟು ಸೀನ್ಗಳು ಕಣ್ಣಲ್ಲಿ ನೀರ್ ಬರ್ಸುವಂತದ್ದು ಅಥವಾ ಕಷ್ಟ ಏನ್ರೆ ಏನು ಅಂತ ತೋರ್ಸ್ಕೊಡ್ತಾರೆ. ಸೊ ಕತೆ ಬರೆಯುವಾಗ ಏನಾದ್ರು ಚಾಲೆಂಜಸ್ ಇತ್ತಾ?
ಖಂಡಿತ ಮೇಡಮ್, ತುಂಬ ಚಾಲೆಂಜಸ್ ಇತ್ತು. ಸೊ ಬರಿಬೇಕಾದ್ರೆ ಒಂದಷ್ಟು ಸೀನು ಪೇಪರ್ ಮೇಲೆ ಕಣ್ಣಲ್ಲಿ ನೀರು ಬರೋ ಥರ ಇತ್ತು. ಸೊ ಫೈನಲಿ ಥಿಯೇಟ್ರಿಗೆ ಬಂದಮೇಲೆ ಜನನೂ ಕೂಡ ಹತ್ತರು, ಆ ಸೀನ್ಗೆ ಒಳ್ಳೆ ಜಸ್ಟಿಫಿಕೇಶನ್ ಸಿಕ್ತು ಅಂತ ನನಗೆ ಖುಷಿ ಆಯಿತು madam. Thank you, thank you.
Sir, ನೀವ್ ಹೇಳಿ
ಎಲ್ಲ ಎಲ್ಲ ಮಾಧ್ಯಮ
ವಿನಯ್ ಸರ್.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಎಲ್ಲ ಒಳ್ಳೆ ಸಿನಿಮಾ ಅಂತ ಎಲ್ಲ ಎಲ್ಲರೂ ಎಲ್ಲ ನಾನು ಹೇಳೋದಕ್ಕಿಂತ ಎಲ್ಲ ಜನನೇ ಮಾತಾಡ್ತಾ ಇದ್ದಾರೆ, ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ಅಂತ. ಈ ಎಲ್ಲ ಕ್ರೆಡಿಟು ನಮ್ಮ ಎಲ್ಲ ಆಲ್ ಟೆಕ್ನಿಷಿಯನ್ನು, ಡೈರೆಕ್ಟ್ರು ವಿನಯ್ ಸಾರು, ಅತಿಥಿ ಮೇಡಮ್, ಎಲ್ಲ ಕ್ಯಾಮ್ರಾಮ್ಯಾನು, ಎಲ್ಲರಿಗೂ ಈ ಕ್ರೆಡಿಟ್ ಅವ್ರಿಗೆ ಹೋಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸರ್, ನೀವು ಕೂಡ ಒಂದು ಪಾತ್ರ ಮಾಡಿದೀರಿ, ಎಗ್ ರೈಸ್ ಮಾಡೋದೆಲ್ಲ.
ಹಾಂ,
ಸೊ ಆಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಯಾವಾಗ ಉಟ್ಕೊಂಡಿರೋದು
ಇಲ್ಲ ಇಲ್ಲ, ಅದು ನಾನು ಮಾಡಬೇಕು ಅಂತ ಮಾಡಿಲ್ಲ. ರವಿ ವರ್ಮ ಅವರು ಏಯ್ ನೀ ಕ್ಯಾರೆಕ್ಟರ್ ನೀನೇ ಮಾಡು ಅಂತ ಹೇಳಿದ್ರು. ಓಕೆ ಸರ್ ಆಯ್ತು, ನಾನೇ ಮಾಡ್ತೀನಿ ಅಂತ ಮಾಡಿದ್ದೆ ಮೇಡಮ್.
ಸರ್? ಒಬ್ರು ಡೈರೆಕ್ಟರ್ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಅನ್ನುವಂಥದ್ದು ಈ ಸಿನಿಮಾದಲ್ಲಿ ತೋರ್ಸ್ಕೊಟ್ಟಿದ್ದೀರಾ. ಪ್ರೊಡ್ಯೂಸರ್ ಕೂಡ ಅಷ್ಟೇ ಕಷ್ಟ ಆಗುತ್ತಾ ಒಂದು ಇಂಡಸ್ಟ್ರಿಗೆ ಬರೋದು?
ಹಂಡ್ರೆಡ್ ಪರ್ಸೆಂಟು ಈ ಸಿನಿಮಾ ಮಾಡೋರಿಗೆ ಎಷ್ಟು ಕಷ್ಟ ಇದೆ ಅನ್ನೋದನ್ನು ಈ ಸಿನಿಮಾದಲ್ಲೇ ಗೊತ್ತಾಗುತ್ತೆ. ಇದೊಂಥರ ಹೊಸ ಸಿನಿಮಾ ಮಾಡೋರಿಗೆ ಒಂದು ಒಳ್ಳೆ ಅವಕಾಶ. ಸಿನಿಮಾ ಮಾಡಬೇಕು ಅಂತ ಡೈರೆಕ್ಟರ್ಗಳು ಆಗಬೇಕು ಅಂತ ಬೆಂಗ್ಳೂರಿಗೆ ಬರ್ತಾರಲ್ಲ, ಅವ್ರಿಗೆ ಎಷ್ಟು ಶ್ರಮ ಇದೆ ಅಂತ ಈ ಸಿನಿಮಾ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ತುಂಬ ಶ್ರಮ ಇದೆ. ಡೈರೆಕ್ಟರ್ ಇಲ್ದೇನೆ ಸಿನಿಮಾನೇ ಇಲ್ಲ. ದುಡ್ಡಿರೋರು ತುಂಬ ಜನ ಇದ್ದಾರೆ, ಆದರೆ ಡೈರೆಕ್ಟರ್ಗಳು ಸಿಗೋದು ಬೆರಳೆಣಿಕೆ ಅಷ್ಟೇ. ಆದರೆ ಡೈರೆಕ್ಟರ್ಗಳಿಗೆ ಎಲ್ಲ ಡೈರೆಕ್ಟರ್ಗಳಿಗೆ ಅವಕಾಶ ಸಿಕ್ಕಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ ಅವ್ರಿಗೆ.
ಸರ್, ಕೊನೆಯದಾಗಿ ವಿಷ್ಣು ಅಭಿಮಾನಿಗಳಿಗೆ ಇವತ್ತೊಂದು ಗುಡ್ ನ್ಯೂಸ್ ಸಿಕ್ಕಿರೋದು, ಆ ಅಭಿಮಾನ್ ಸ್ಟುಡಿಯೋ ಜಾಗ ಏನಿದೆ ಅದನ್ನ ಸರ್ಕಾರ ವಶಕ್ಕೆ ಪಡೆಯಕ್ಕೆ ಮುಂದಾಗಿದೆ. ಒಬ್ಬ ಪ್ರೊಡ್ಯೂಸರ್ ಆಗಿ, ಚಿತ್ರರಂಗದಲ್ಲೇ ಇರುವಂತಹ ವ್ಯಕ್ತಿಯಾಗಿ ಏನ್ ಹೇಳಕ್ ಇಷ್ಟ?
ಇಲ್ಲ ಇಲ್ಲ, ನಾನು ವಿಷ್ಣುವರ್ಧನ್ ಸರ್ ಅಭಿಮಾನಿ, ಆದರೆ ಆ ಥರ ವಿಷ್ಣುವರ್ಧನ್ ಸರ್ಗೆ ಆಗಬಾರ್ದಾಗಿತ್ತು. ಅದು ತುಂಬ ನೋವಿದೆ ನನಗೆ. ವಿಷ್ಣುವರ್ಧನ್ ಸರ್ಗೆ ಯಾವ ಯಾವುದೇ ಸರ್ಕಾರ ಇರಲಿ, ಅದನ್ನು ಏನಾದ್ರು ಒಂದು ಸರ್ಕಾರ ಒಂದು ಮುಂದಾಳತ್ವ ತಗೊಂಡು ಆ ವಿಷ್ಣು ಸಮಾಧಿ ಬಗ್ಗೆ ಒಂದು ಸ್ವಲ್ಪ ಏನಾದ್ರು ಆದರೆ ಈ ಈ ಮುಖಾಂತರ ಸರ್ಕಾರಕ್ಕೂ ನಾನು ಇದೇ ಕೇಳ್ಕೊತೀನಿ, ಒಬ್ಬ ನಿರ್ಮಾಪಕರಾಗಿ ವಿಷ್ಣುವರ್ಧನ್ ಸರ್ನ ಯಾರೂ ಅಲ್ಗಳಿಬೇಡಿ. ಯಾಕೆಂದರೆ ಸುದೀಪ್ ಸರ್ ಅಂತ ಒಬ್ಬ ಹೀರೋ ಅವರೇ ಮುಂದೆ ಬಂದಿದ್ದಾರೆ ಅಂದರೆ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಸರ್ಕಾರ ಫಸ್ಟು ಆ ವಿಷ್ಣುವರ್ಧನ್ ಸಮಾಧಿಗೆ ಏನಾದ್ರು ಒಂದು ಅವರು ಆ ಸಮಸ್ಯೆನ ಬಗೆಹರಿಸ್ಬೇಕು. ಆ ಏನು ಜಾಗದ ಓನರ್ ಇದ್ದಾರೆ ಅವ್ರಿಗೆಲ್ಲ ಬೇರೆ ಕಡೆ ಪರಿಹಾರ ಕೊಟ್ಟು ಅದೇ ಜಾಗದಲ್ಲಿ ವಿಷ್ಣುವರ್ಧನ್ ಸಮಾಧಿನ ನಿರ್ಮಾಣ ಮಾಡೋಕ್ಕೆ ಸರ್ಕಾರ ಮುಂದೆ ಬರಬೇಕು ಅಂತ ಕೇಳ್ಕೊತಿದ್ದೀನಿ ನಾನು.
ಸರಿ sir, thank you, all the best.
Thank you, thank you, thank you, thank you, thank you, thank you.